ಮಮ್ಮಿ, ಮತ್ತೆಲ್ಲರೂ ಸಾರಿ ಯಾವ್ಯಾವ್ದು ತೋರಿಸ್ರಿ ಅಂತ ಹೇಳತ್ತಾರ. ಇವತ್ತು 3:30ಗೆ ನಂದು ವಿಡಿಯೋ ಹೋಗೇ ಬಿಡ್ತೈತಲ್ಲ ಮತ್ತೆ. ಹಾಗಾಗಿ ಎಲ್ಲ ಇಲ್ಲಿ ಚಾಪಿ ಮೇಲೆ ಒಂದು ಲೈನ್ ನಿಂತ್ರ ಇಟ್ಟು ಅದು ನೋಡಿ, ಎಲ್ಲರೂ ಗೋಲ್ಡನ್ ಕಲರ್ ಕೇಳತ್ತಿದ್ರೆ ಅದು ಹೋತ, ಅದು ವೈಟ್ ಕೇಳಿದ್ರೆ ಅದು ಹೋತ.
ಈ ಕ್ರೀಮ್ ಕಲರ್ ಒಂದ್ ಐತ್ರಿ, ಇನ್ನೊಂದು ಇತ್ತು ನೀಲಿ ದಡಿದ, ಅದು ನಮ್ಮ ಕತಾರ್ ಮೇಡಮ್ ಅವ್ರು ಕೇಳಿದ್ರಿ, ಅದನ್ನ ಬೇಕಂತ್ರಿ ಅವ್ರಿಗೆ ಅದು.
ಇನ್ನೊಂದು ಐತಿ.
ಇನ್ನೊಂದ್ ಐತಿ ಕ್ರೀಮ್ ಕಲರ್ ಒಳಗೆ, ಅದು ಕಾಂಚೀಪುರಂ ಸಾರಿ ಒಳಗೆ, ಹೌದಿಲ್ಲ? ಈಗ ನೀನ ಇದು ಮಾಡ್ತೇನ ಅವನ ಅಮ್ಮ ಕಾಲ್ ಭಾಳ ಹರಿಯಾಕತ್ತಾವ ಅಂತ ಒಂದ್ ಸ್ವಲ್ಪ ಇದನ್ನ ಹಸ್ನಾರ ಗೋಮಿ ಜಲ ಹಚ್ಚಾಕತ್ತೀನಿ.
ಹ್ಞೂ ಹ್ಞೂ ಆಯಿತು, ನಾನು ಇಡ್ತೀನಿ.
ಇದು ಸಾಡಿ ಕೇಳಾಕೈತ್ರಿ, ಇದ್ರ ಕಲರ್ ಎಷ್ಟದವ ಅಂತಂದು ಹೇಳಾಕತ್ತೀನಿ ರೀ. ಇದರ ಕಲರ್ ಈಗ ಅರಿಪ ಹಿಡ್ದಾತಡ್ರಿ. ಭಾರಿ ಲುಕ್ ಅದ ನೋಡ್ರಿ ಇವು ಸಾರಿ, ಮಸ್ತ್ ಅದ ರೀ ಇವು. ಎಷ್ಟು ಚಂದ ಅದ ನೋಡ್ರಿ ಇವು. ಈಗ ಮಾನಾಮಿ ಬಂತ್ರಿ, ತಗೋರಿ ಫ್ರೆಂಡ್ಸ. ನಿಮ್ಗೆ ಯಾವ್ದಾದ್ರು ಒಂದು ಕಲರ್ ಇಷ್ಟ ಆಗೇ ಆಗ್ತಾವ್ರಿ ಇದ್ರಾಗ. ಆಗಿ ನಿಮ್ಗೆ ಇಷ್ಟ ಆಗಿದ್ದ ಕಲರ್ ಕೇಳ್ರಿ, ನಾವು ಅದ್ರ ರೇಟ್ ಅದು ಹೇಳ್ತಿರ್ತೀವಿ ರೀ. ಅದು ಗೋಲ್ಡನ್ ಕಲರ್ ಸೀರೆ ಒಳಗೆ ಫಸ್ಟಿಗೆ ಸ್ಟಾರ್ಟಿಂಗ್ ಹಾಕಿದಾಗ ಒಂದೇ ಒಂದು ಉಳಿದೈತೆ ನೋಡ್ರಿ ಅದು. ಅವು ದಡಿ ಅವು ಮಸ್ತ್ ಅದಾವ್ರಿ ಅವು ಸೀರೆ ಕೆಳಗಿನವು. ಇವು ಡೈಲಿ ವೇರ್ ನೋಡ್ರಿ. ಇದು ಎಷ್ಟು ಐತೆ ಫೋಟೋ ಹಾಕ್ಯಂದು ಹೆಂಗೆ ಕುಂತಾಳ್ರಿ.
ಇಲ್ಲೇ ನೋಡಿ.
ಹಾಂ, ಅದೇ ಕಲರ್ ಅದ ನೋಡ್ರಿ. ಇದೊಂದು ಕಲರ್ ಐತ್ರಿ ಇದ್ರೊಳಗೆ ರೀ. ಆಮೇಲೆ ಇದೊಂದು ಕಲರ್ ಐತ್ರಿ. ಮೂರು ಹೋದವನ್ ಈಗ. ಹ್ಞೂ, ಇದೊಂದು ಕಲರ್ ಐತಿ ನೋಡ್ರಿ, ಪಿಂಕ್ ಕಲರ್ ಇದು. ಇದು ನಿಮ್ಮ ರೆಡ್ ಕಾಣಕತೈತ್ರಿ ವಿಡಿಯೋದೊಳಗೆ. ಚಾಕ್ಲೇಟ್ ಏನ ಇದು, ಚಂದ ಐತ್ರಿ ಇದು ಕಲರ್ನ. ಇವು ಮೂರು ಕಲರ್ ಉಳ್ದವ ನೋಡ್ರಿ ಈಗ.
ಎಲ್ಲ ಕೊಡಿ.
ಹ್ಞೂ, ಲೈನ್ ಗಿಡಮ್ಮ ಅವನ್ನ.
ಇಲ್ಲ ಇಲ್ಲ, ಇಡ್ತೇನೆ ತಡಿ.
ಹ್ಞೂ, ಲೈನ್ ಗಿಡ ಅಷ್ಟೂ. ಇದು ಭಾರಿ ಚಂದ ನೋಡ್ರಿ. ಇವು ಎರಡು ಪೀಸ್ ಅಷ್ಟು ಹಾಕ್ಸೀನಿ ರೀ. ಹೋದಂದ್ರೆ ತೊಗೊಂಬಂದ್ರೆ ಹತ್ತೊಂದು ಒಜ್ಜಿನ ಅದಾವ್ರಿ ಸಾರಿ ಮತ್ತು ಸೂಪರ್ ಅದಾವ್ರಿ ಇವು. ಇದ್ರೊಳಗೆ ಪಿಂಕ್ ಒಂದು, ಈ ಕಲರ್ ಒಂದು ಹಾಕ್ಸೀನಿ ನೋಡ್ರಿ. ಬಿಚ್ಚಿ ತೋರಿಸ್ತೀನಿ ತಡ್ರಿ. ಇದು ಸೀರೆ ಹೆಂಗೈತೆ ಅಂತಂದು ಮಸ್ತ್ ಐತ್ರಿ ಕಲರ್. ಅದೇ ಈ ಥರ ಕಲರ್ ಇದ್ರಿ ಇದು ನೋಡ್ರಿ, ಚಂದ ಐತಿ. ಅದು ಯಾವುದು? ಅದು ಬ್ಯಾ ಬಿಡಮ್ಮ, ತೆಗೆದಿಟ್ಬಿಡಮ್ಮ. ಅದು ಇದು ಆಗೈತಿ, ವಾಪಸ್ ಕೊಡ್ತೀನಿ ನಾನು. ಡ್ಯಾಮೇಜ್ ಮಾಯ್ತದ ಸ್ವಲ್ಪ. ಡ್ಯಾಮೇಜ್ ಬಂದ್ರೆ ಸ್ವಲ್ಪ ಬಂದ್ರೆ ಡ್ಯಾಮೇಜ್ ಅದ, ಹೌದಿಲ್ಲ? ಯಾಕೆ ಸುಮ್ಮನೆ ರೊಕ್ಕ ಕೊಡ್ತಾ ಹೋದ್ರೆ. ಇದು ನೋಡ್ರಿ ಕಲರ್ ಬೆಳ್ಳಿ ಬೆಳ್ಳಿ ಒಳಗೆ ಎಷ್ಟು ಚಂದ ಐತಿ ಇದು ಕಲರ್.
ಇಲ್ಲೇ ನೋಡ್ರಿ ಕಾಂಚಿ.
ಹಾಂ, ಇದು ಒಂದು ಉಳಿತು ನೋಡ್ರಿ ಕಾಂಚೀಪುರಂ ಒಳಗೆ. ಮಸ್ತ್ ಐತ್ರಿ. ಫಸ್ಟಿಗೆ ಸ್ಟಾರ್ಟಿಂಗ್ ಇದ್ರಾಗ ಯಾದಗಿರಿಯವರು ತೊಗೊಂಡಿದ್ರಿ ಅದನ್ನ. ಹ್ಞೂ, ಇಲ್ಲೊಂದು ಐತಿ ನೋಡ್ರಿ. ಪಿಂಕ್ ಸಾರಿ ಒಳಗೆ ರೀ, ಲೈಟ್ ಪಿಂಕ್. ಇವು ನಾಲ್ಕು, ಇವು ಎರಡು ಥರ ಕಲರ್, ಅವು ಎರಡು ಥರ ಕಲರ್ ಅದ ನೋಡ್ರಿ ಇವು. ಯಾರ ಕೇಳಿದ್ರಲ್ಲಮ್ಮ ಇವನ್ ಸೀರೆನ?
ಕೇಳಾತಾರ.
ಹ್ಞೂ, ಇಲ್ಲೈತೆ ನೋಡಿ ಟಿಸ್ಸು ಸೀರೆ. ಎಷ್ಟು ಚಂದ ಐತೆ ನೋಡ್ರಿ ಇದು, ಮಸ್ತ್ ಐತೆ ನೋಡ್ರಿ ಇದು.
ಹಾಂ, ಅಂತಂಬಲ್ಲಿ ಅಂತ. ಹ್ಞೂ, ಧಾರವಾಡ ಮೇಡಮ್ ಅವ್ರು ತೊಗೊಂಡ್ರಿ ಇದನ್ನ. ಈ ಸೀರೆ ರೀ ಇದು ಧಾರವಾಡ ಮೇಡಮ್ ಅವ್ರು ತೊಗೊಂಡ್ರಿ ಇದನ್ನ. ಇನ್ನೊಂದು ಐತಿ, ಅದು ನಮ್ಮ ಕತಾರ್ ಮೇಡಮ್ ಅವ್ರಿಗೆ ಬೇಕಂತ್ರಿ. ಅವರ ಇಂಥದ್ರೊಳಗೆ ಎಷ್ಟು ಸೀರೆ ತೊಗೊಂಡ್ರು ನೋಡ್ರಿ. ಇಲ್ಲೊಂದು ಐತಿ ನೋಡಿ, ಟಿಶ್ಯೂ ಸ್ಯಾರಿ. ದಡಿ ನೋಡ್ರಿ, ಇದು ಎಷ್ಟು ಚಂದ ಐತಿ. ಡಬಲ್ ದಡಿ ಬಂದೈತ್ರಿ ಇದಕ್ಕೆ. ಈ ಥರ ಐತ್ರಿ ಇದು ಕಲರ್. ಕಲರ್ ಮಸ್ತ್ ಐತ್ರಿ ಇದು. ಇಲ್ಲಿ ನಾನು ಈಗ ತೋರಿಸಿದ್ನಲ್ರಿ, ಇದ್ರೊಳಗೆ ಎರಡು ಕಲರ್ ಅದ ನೋಡ್ರಿ. ಒಂದು ಪಿಂಕ್ ಕಲರ್, ಒಂದು ಈ ಕಲರ್ ಐತಿ. ಇವು ಅಂತೂ ಮೆತ್ತಗೆ ಅಷ್ಟು ಚಲೋ ಅದ ನೋಡ್ರಿ ಇವು ಸಾರಿ ರೀ ಇವು. ಸಣ್ಣ ಪುಟ್ಟ ಫಂಕ್ಷನ್ಗಂತ ಅಷ್ಟು ಲುಕ್ ಕಾಣ್ತಾವ್ರಿ ಇವು. ಇವತ್ತು ಅದ್ರಾಗ ಒಂದು ಉಡ್ಕೋಬೇಕಂತ ಮಾಡಿದ್ದೆ ನಾನು. ನನಗೆ ಬ್ಲೌಸ್ ಅದ್ರೊಳಗಿನೂ ಇರ್ಬೇಕ್ರಿ, ಅಂದ್ರೆ ನಂಗೆ ಸೆಟ್ ಆಗಾದ್ರಿ. ನೀಟಾಗಿ ಇಡಮ್ಮ ಅಷ್ಟು ಸೀರೆನ. ಇನ್ನೊಂದು ಎಂಥದ್ದು ಎಲ್ಲಿ ಹೋತು ಅಂತ ಸೀರೆ ಕತಾರ್ ಮೇಡಮ್ ಅವ್ರು ಕೇಳಿದ್ದ. ಹ್ಞೂ, ಇಲ್ಲೈತನ, ಇಲ್ಲೈತೆ ನೋಡ್ರಿ. ನೀಲಿ ದಡಿದ್ರಿ ಇದು. ಮಸ್ತ್ ಐತ್ರಿ ಇದು ಸೀರೆ. ಬಿಚ್ಚಿ ನೋಡೋಣ ತಡಿಯಾರಿಪ್ಪ ಇದನ್ನ. ಹಾಂ.
ಇಲ್ಲಿ ನೋಡ್ರಿ, ಇವಾಗ ಸಣ್ಣ ಪುಟ್ಟ ಫಂಕ್ಷನಿಗೆ ನೀವು ಹಾಕೋಬೋದು ರೀ ಅಂತ ಸ್ಯಾರಿನ ತೊಗೊಂಬಂದಿದ್ವಿ. ಚಲೋ ಐತ್ರಿ, ಮೆತ್ತಗದ ಅಂತ ನೋಡ್ಬೋದು ನೀವು ಇಲ್ಲಿ. ಮೆತ್ತಗೈತಿ. ಇದ್ರೊಳಗೆ ಇದೊಂದು ಕಲರ್ ಐತಿ, ಆಕಾಶ್ ಕಲರ್ ಐತಿ, ಲೈಟ್ ಪಿಂಕ್ ಐತಿ, ಆಮೇಲೆ ಇದೊಂದು ಐತ್ರಿ. ಎರಡು ಸೆಟ್ ತೊಗೊಂಬಂದಿದ್ದಾರೆ ಇವ್ರು. ಇದನ್ನ ಐತ್ರಿ. ಅವಾಗ ಇಲ್ಲಿ ಮತ್ತು ಇದೊಂದು ಐತ್ರಿ ಕಾಟನ್. ಕಾಟನ್ ಅಂದ್ರೂ ಮೆತ್ತಗದ ರೀ. ಇದ್ರ ಜೊತೆ ಇದು ಆಕಾಶ್ ಕಲರ್ ಹೋಗೈತ್ರಿ ಅದು. ಇವಾಗ ಇದೊಂದು ಪೀಸ್ ಉಳ್ದೈತಿ. ಮತ್ತು ಇದೊಂದು ನೀಲಿ ಕಲರ್ ಒಂದು ಐತಿ, ನೋಡ್ಬೋದು ನೀವು ಇಲ್ಲೇ. ನೀಲಿ ಕಲರ್ ಒಂದು ಐತಿ. ಆಮೇಲೆ ಡೈಲಿ ವೇರ್ ಸ್ಯಾರಿ ರೀ ಇದು. ಮೆತ್ತಂದ್ರೊಳಗೆ ಸ್ಟೋನ್ ವರ್ಕ್ ಬರ್ತೈತಿ. ಆಮೇಲೆ ಇದು ಕಾಟನ್ ಟೈಪ್ ರೀ. ಇಷ್ಟು ಕಲರ್ಸ್ ಅದಾವ ನೋಡ್ರಿ. ಇದು ಮೆತ್ತಂದ್ರಿ. ಇದು ಮೆತ್ತಂದ್ರೊಳಗೆ ಇವೆಲ್ಲ ಕಾಟನ್ಸ್ ಇವು. ಇವೆಲ್ಲ ಮೆತ್ತನ್ ಅದಾವ್ರಿ. ಆಮೇಲೆ ಮತ್ತು ಗೋಲ್ಡನ್ ಸ್ಯಾರಿ ಒಳಗೆ ಇದೊಂದು ಉಳ್ದೈತ್ರಿ. ಗೋಲ್ಡನ್ ಅಲ್ಲದು ಬೇರೆ ಕಲರ್ ಐತಿ, ಸ್ವಲ್ಪ ಕೇಸರಿ ಟೈಪ್ ಐತದ. ಆಮೇಲೆ ಮತ್ತು ಇಲ್ಲಿ ಕಾಟನ್ ಸ್ಯಾರಿ ರೀ. ಇವು ಡೈಲಿ ವೇರಿಗೆ ಚಲೋ ಅದಾವು. ಆಮೇಲೆ ಅಜ್ಜಿ ಉಟ್ಕೊಂಡಿದ್ರಲ್ಲ ಎಂಬ್ರಾಯ್ಡ್ರಿ ಸೀರೆ, ಅದು ಐತೆ ನೋಡ್ರಿ ಇಲ್ಲಿ. ಇದ್ರೊಳಗೆ ಎರಡು ಕಲರ್ಸ್ ಅದಾವು, ಇದೊಂದು ಇದೊಂದು. ಆಮೇಲೆ ಮತ್ತು ಇಲ್ಲದ ನೋಡ್ರಿ ಸ್ಟೋನಿನು. ಇದು ಬ್ಲೂ ಕಲರ್ ತೊಗೊಂಡ್ರಿ ಒಬ್ರು. ಅವ್ರ ಟೀಚರ್ ಇದ್ರೆ ಸುಮೇರ್ ಆಂಟಿ ಅಂತ ಹೇಳಿ ಅವ್ರು ತೊಗೊಂಡಿದ್ದಾರೆ. ಮತ್ತು ಕೇಳಿದ್ರೆ ಹಾಗಾಗಿ ತೊಗೊಂಬಂದಿದ್ದೀವಿ. ಇದ್ರೊಳಗೆ ಇದೊಂದು ಕಲರ್ ಐತಿ. ಆಮೇಲೆ ಮತ್ತು ಇದು ಗ್ರೀನ್ ಒಂದು ಐತ್ರಿ. ಮತ್ತು ಇದೊಂದು ಐತಿ ಗ್ರೀನ್ ಕಲರ್ ಒಂದು. ಎರಡು ಗ್ರೀನ್ ಐತ್ರಿ. ಡಿಸೈನ್ ಬೇರೆ ಬೇರೆ ಅದಾವು. ಅದು ಇದು ಬೇರೆ, ಇದು ಬೇರೆ ಐತಿ. ಮತ್ತು ಇದೊಂದು ಕಲರ್ ಐತಿ. ಆಮೇಲೆ ಪಿಂಕ್ ಕಲರ್ ಅದಾವು. ಇದು ಅಬಾಲಿ ಕಲರ್ ಅಂತಾರಲ್ರಿ, ಇದೈತಿ. ಇದು ಬೇಬಿ ಪಿಂಕ್. ಇದು ಇದ್ರೊಳಗೆ ಇನ್ನೂ ಎರಡು ಅದಾವ ರೀ. ಬೇಬಿ ಪಿಂಕ್ ಎರಡು ಅದಾವು, ಅಬಾಲಿ ಕಲರ್ ಎರಡು ಅದಾವು ಅದ.
ಇದ್ರೊಳಗೆ ಎಷ್ಟು ಕಲರ್ ಅದಾವ್ರಿ? ಎರಡು, ನಾಲ್ಕು, ಆರು, ಏಳು, ಎಂಟು ಕಲರ್ ಅದಾವ್ರಿ ಇದ್ರೊಳಗೆ. ಆಮೇಲೆ ಸ್ಟೋನ್ ಒಳಗೆ ನೋಡ್ರಿ, ಚಶ್ಮಾ ಹಾಕೊಂಡು ನಿಂತ ನೋಡ್ರಿ ಈಕಿ. ಭಾರಿ ಅದ. ಇದ್ರೊಳಗೆ ಟೂ ಕಲರ್ಸ್ ಅದಾವ್ರಿ. ಇದೊಂದು, ಆಮೇಲೆ ನವಿಲ್ ಕಲರ್ ಅಂತಾರಲ್ರಿ, ಬ್ಲೂ ಟೈಪ ಅದ, ಇದೊಂದು ಐತಿ. ಎರಡು ಕಲರ್ ಅದಾವ್ರಿ ಇದು.
ಮತ್ತೆ ಇಂಥ ಸಾರಿ ಕೇಳಕತ್ತಾರ, ಕಲರ್ ಎಷ್ಟು ಅದಾವ ತೋರಿಸ್ರಿ ಅಂತಂದು.
ಇದು ಬ್ಲೌಸು ವರ್ಕ್ ಬರ್ತೈತ್ರಿ, ಫುಲ್ ವರ್ಕ್ ಬರ್ತೈತಿ. ಇದು ನೋಡ್ಬೋದು ನೀವು ಇಲ್ಲಿ, ಈ ರೀತಿ ಬರ್ತೈತಿ. ಇದ್ರೊಳಗೆ ಪರ್ಪಲ್ ಒಂದು ಐತಿ, ಆಮೇಲೆ ಬ್ಲೂ ಕಲರ್ ಒಂದು ಐತಿ, ಪಿಂಕ್ ಐತಿ, ಗ್ರೀನ್ ಐತಿ. ಫೋರ್ ಕಲರ್ಸ್ ಇದಾವ್ರಿ, ನಾಲ್ಕು ಕಲರ್ ಇದಾವು. ಆಮೇಲೆ ಮತ್ತು ಇದು ಮಡಿ ಒಳಗೆ ರೀ. ಇದ್ರೊಳಗೂ ಒಂದು ನಾಲ್ಕು ಕಲರ್ ಇದಾವ್ರಿ ಮಡಿ ಒಳಗೆ. ಇದೊಂದು ಐತಿ, ಆಮೇಲೆ ಇದೊಂದು ಐತ್ರಿ, ಪರ್ಪಲ್ ಒಂದು, ರೆಡ್ ಒಂದು, ಗ್ರೀನ್ ಒಂದು.
ಆ ಬಳ್ಳಿ ಬಳ್ಳಿ ಒಳಗೆ ಹಸ್ರದ್ದು ಒಂದ್ ಐತಿ.
ಇಲ್ಲೊಂದು ಐತಿ ನೋಡ್ರಿ. ಅದ ಇದೊಂದು ಅದ ಇಲ್ಲಿ ನೋಡ್ರಿ. ಮತ್ತು ಟಿಶ್ಯೂ ಸ್ಯಾರಿ ಒಳಗೆ ಎರಡು ಕಲರ್ ಇದಾವ್ರಿ.
ಹಾಂ, ಇಲ್ಲ ಐತಿ.
ಇದೊಂದು ಐತ್ರಿ, ಆಮೇಲೆ ಮತ್ತೆ ಇದೊಂದು ಐತ್ರಿ. ಅದ ಟಿಶ್ಯೂ ಸ್ಯಾರಿ ಒಳಗೆ ರೀ ಇದು ಎರಡು ಕಲರ್ ಇದಾವೆ. ಆಮೇಲೆ ಮತ್ತು ದಡಿ ಸೀರೆ ಒಳಗೆ ಒಂದು ಐದು ಅದಾವ್ರಿ. ಇಲ್ಲೊಂದು ಐತೆ ನೋಡ್ರಿ, ಇದು ಕೊಡ್ಬೇಕು. ಇದೊಂದು ಐತ್ರಿ, ಇದೊಂದು ಐತಿ. ಫುಲ್ ಶೈನಿಂಗ್ ಇದಾವ್ರಿ ಸ್ಯಾರಿ.
ಶೈನಿಂಗ್ ಅದ.
ಆಮೇಲೆ ಇದೊಂದು ಐತ್ರಿ, ಅದ ಮಸ್ತ್ ಕಾಣ್ತಾವ. ಪಿನ್ ಮಾಡಿ ಉಟ್ಕೊಂಡ್ರೆ ಭಾರಿ ಕಾಣ್ತೈತಿ. ಆಮೇಲೆ ಮತ್ತು ಇಂಥದ್ದೆಲ್ಲರೂ ಕೇಳತ್ತಿದ್ರಲ್ರಿ, ಇದು ಪಿಂಕ್ ಒಂದು ಐತಿ.
ಅದು ತಗೊಂಡಾರ ನೋಡಿ, ಎಷ್ಟು ಚಂದ ಇದನ್ನ ಮಾಡ್ಯಾರ ನನಗೆ.
ಹೌದಾ? ಇದು ನೋಡಿ.
ಕ್ವಾಲಿಟಿ ಮಸ್ತ್ ಐತಿ.
ಇದು ರೀ.
ಭಾಳ ಖುಷಿ ಆಯ್ತು ಅಂತ.
ಹೂವಿನ ಡಿಸೈನ್, ಫ್ಲವರ್ ಡಿಸೈನ್ ಇದ್ದಿದ್ದು ಕೇಳತ್ತಿದ್ರಲ್ರಿ, ತೊಗೊಂಬಂದಿದ್ದೀವಿ. ಅದೊಂದು ಐತಿ. ಇಷ್ಟಕ್ಕೊಂದು ಸೀರೆ ಇದಾವೆ ನೋಡ್ರಿ. ಯಾವ್ದು ಬೇಕಂತ ಹೇಳಿದ್ರೆ ನಾವು ಹೇಳ್ತೀವಿ.
ಇದ್ರಾಗ ಒಂದು ಇದು ನೀಲಿ ಸೀರೆ ಒಂದು ಇತ್ತು ಇದ್ರ, ಮಸ್ತ್ ಇತ್ತು ಅದು.
ಅಲ್ಲೈತಿ.
ಅದು ಸೂಪರ್ ಐತಿ ನೋಡ್ರಿ, ಶೈನಿಂಗ್ ಐತ್ರಿ ಇದು.